ನಾನು ನೀಳಾದೇವಿ, ಬೆಂಗಳೂರಲ್ಲಿದ್ದೀನಿ. ಹಿಂದಿನ ಇಂದಿನ ಲೇಖಕರನ್ನ ನೋಡೋ ಅಭಿಲಾಷೆ ನನಗೆ. ನಾವು ಕೆಲವೇ ಜನ ಲೇಖಕರಿದ್ದು ಪ್ರಾರಂಭವಾದ Karnataka Lekhakiyara Sangha ಈಗ ಆಲದ ಮರದಂತೆ ಅನೇಕ ಬೀಳಲುಗಳನ್ನು ಬಿಟ್ಟು ಬೆಳೆದಿದೆ. ಅಂದು ಯಾವ ಒಂದು ಉದ್ದೇಶ ಇಟ್ಕೊಂಡು ಸಂಘ ನಾವು ಪ್ರಾರಂಭಿಸಿದೆವೋ ಅದೇ ಉದ್ದೇಶದಲ್ಲಿ ಈಗಿನ ಅಧ್ಯಕ್ಷರು ಡಾಕ್ಟರ್ ಪುಷ್ಪ ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿ ಅಂದರೆ ಡಾಕ್ಟರ್ ಶ್ರೀಮತಿಯವರನ್ನು ಅಧ್ಯಕ್ಷೆ ಮಾಡಿರುವುದರಿಂದ ಅದೇ ಅದಕ್ಕೆ ಸಾಕ್ಷಿಯಾಗಿದೆ. ಈಗ ಇಲ್ಲಿ ಇರುವವರಲ್ಲಿ ಅನೇಕರಿಗೆ ವಿವಿಧ ದತ್ತಿಗಳ ಬಹುಮಾನ ಬಂದಿದೆ. ಎಲ್ಲರಿಗೂ ಅಭಿನಂದನೆಗಳು. ನನ್ನ ಪ್ರೀತಿಯ ಈ ಸಂಘ ನಿಮ್ಮಂಥವರಿಂದ ಎಲ್ಲರಿಂದ ಹೇಗೆ ಬೆಳೀತಾ ಇದೆ, ಅದು ನನಗೆ ತುಂಬ ಸಂತೋಷ ತಂದಿದೆ. ಇನ್ನೇನು ಯುಗಾದಿ ಬರೋದಿದೆ. ವಸಂತ ನಿಮಗೆಲ್ಲ ಹೆಚ್ಚೆಚ್ಚು ಚೆನ್ನಾಗಿ ಬರೆಯಲು ಸ್ಫೂರ್ತಿ ಕೊಡಲಿ ಅಂತ ಆಶಿಸ್ತೀನಿ. ನಮಸ್ಕಾರ.